ಅಂತ ಹೇಳಿದ್ರೆ ಇಲ್ಲಿ ಒತ್ತದ ಮೇಲೆ ಅಲ್ಲಿ ನೋಡಿದ್ರೆ 7 ಸೆಕೆಂಡ್ ಕಾಲ ಇಲ್ಲಿ ಇರುತ್ತೆ. ಎಷ್ಟು ಹೇಳಿ? 7 ಸೆಕೆಂಡ್. ಆ 7 ಸೆಕೆಂಡ್ ಕಾಲ ಇದ್ದು ಆಮೇಲೆ ಕೆಳಗಡೆ ಬೀಳುತ್ತೆ. ಬಿದ್ದ ಮೇಲೆ ಸೌಂಡ್ ಬರುತ್ತೊಂದು. ಆ ನಂತರ ನೀವು ಆಚೆ ಬರಬೇಕು. ಆ ಏನು ಕಂಪಾರ್ಟ್ಮೆಂಟ್ ಒಳಗಡೆ ನಿಂತಿರ್ತೀರಲ್ಲ, ಆ 7 ಸೆಕೆಂಡ್ ಆಗಿ ಕೆಳಗಡೆ ಬಿದ್ದು ಸೌಂಡ್ ಬಂದ್ಮೇಲೆ ಬರಬೇಕು. ಅದಕ್ಕೆ ಮುಂಚೆ ಬಂದ್ರೆ ಏನು
ಬಿದ್ದಿಲ್ಲ ಅಂತ vote ಹಾಕಿಲ್ಲ,
ಅಲ್ಲ, ಇರುತ್ತೆ.
vote ಆಗಿರ್ತದೆ.
ನಿಮ್ ಹಿಂದೆ ಬರೋರು ವೆಯ್ಟ್ ಮಾಡ್ತಾ ಇರ್ತಾರೆ ಅವರು, ನೀವು ಮುಂದೆ ಬಂದ್ರೆ ಸಾಕು ನಾವು ಹೋಗೋಣ ಅಂತ ಹೇಳ್ಬಿಟ್ಟು.
ಹ್ಞೂ ಲೇಟ್.
ಅವ್ರು ನೋಡಬಹುದು, ಬಿಡಲ್ಲ ಅಲ್ಲಿ PRO APR ಬಿಡಲ್ಲ, ಬಟ್ ನೋಡಬಹುದು.
ನೀವು ಹಾಕಿರೋದು ಅವ್ರು ನೋಡ್ಬಿಟ್ಟಿರ್ತಾರೆ,
ಅಂದರೆ ನೀವು ಯಾವ್ದಕ್ಕೆ ಹಾಕಿದ್ದೀರ ಅನ್ನೋದು ಅವ್ರು ನೋಡ್ಬಿಡ್ಬೋದು.
ಅದಕ್ಕೆ
ನೋಡ್ತಾರೆ. ನೀವು ಅಲ್ಲೇ ಕಾದಿದ್ದು
ನೋಡಬಹುದು, ಯಾಕಂದ್ರೆ ನೀವು ಒಬ್ಬರೇ ನೋಡೋರಲ್ಲಿ.
ಕರೆಕ್ಟು.
ಬಟ್ ಹಿಂದೆ ನೀವು ಅದು ಬೀಳೋವರೆಗೂ ವೆಯ್ಟ್ ಮಾಡಬೇಕು. ಈಗ ಒಂದು ತೋರಿಸ್ತೀವಿ ಹೇಗೆ ಏನಂತ ಹೇಳ್ಬಿಟ್ಟು. ಯಾರೋ ಒಬ್ರು ಬನ್ನಿ,
ಬಚ್ಚಂದ್ರ ಬನ್ನಿ. ಈಗ ನಿಮ್ ಇಷ್ಟ ಬಂದ ಕೆಲಸ.
ಚಂದ್ರಪ್ಪನ ಇಲ್ಲಿರೋ ಗುರುತು ನೋಡ್ಕೊಳ್ಳಿ, ಈ ಕ್ರಮಸಂಖ್ಯೆಗಳು ನೋಡ್ಕೊಂಡು ಹಾಕಿ ಇದ್ರೊಳಗೆ ಒತ್ತಬೇಕು. ಇದ್ರೊಳಗಡೆ ನೋಡ್ಕೊಳ್ಳಿ ಅದನ್ನ, ಈ ಗುರುಗಳು ನೋಡ್ಕೊಳ್ಳಿ ಇಲ್ಲಿ.
ಇಲ್ಲಿದೆಯಲ್ಲ
ಓಕೆ
ಅದೇ ಗುರುತು ಬಂತಾ?
ಓಕೆ ಓಕೆ
ಅದು ಕಟ್ಟಾಗಿ ಬಿದ್ದ ಮೇಲೆ ಸೌಂಡ್ ಬರುತ್ತೆ.
ಆಮೇಲೆ ಅದು ಬೀಳೋವರೆಗೂ ವೆಯ್ಟ್ ಮಾಡಬೇಕು.
ಹ್ಞೂ
ನೋಡಿ ನೋಡಿ, ಈಗ ಸೌಂಡ್ ಬಂತು.
ಓಕೆ ಓಕೆ.
ಅಂದ್ರೆ ನಿಮ್ದು vote ಆಗಿದೆ.
ಈಗ ನಿಮ್ದು vote ಆಗಿದೆ ಅಂತ ಅನ್ಕೋಬೇಕು. ಅದಿದೆಲ್ಲ ಅವತ್ತು ಸಹ ಬೀಳುತ್ತೆ, ನಿಮ್ಗೆ ಯಾರಿಗೂ ಕೊಡಲ್ಲ ಅದು, ನಿಮ್ಗೆ ಯಾರಿಗೂ
ಅದು ಪ್ರತಿಯೊಂದು ಸ್ಲಿಪ್ಪು ಕಟ್ಟಾಗಿ ಬೀಳುತ್ತೆ. ಕರೆಕ್ಟ್,
ನಿಮಗೆ ಗೊತ್ತಾಗಲ್ಲ. ಅದು ತೋರಿಸ್ಬಿಡಿ,
ಬರಲ್ಲ, ಅದು ಸೀಲ್ ಆಗಿರ್ತದೆ ಅದು.
ಗೊತ್ತು ಗೊತ್ತು.
ತೆಗೆದು ತೋರಿಸ್ಬಿಡಿ ಆ ಕಡೆ.
ಇಲ್ಲ, ಆಮೇಲೆ ಆಮೇಲೆ ಈಗ ಬೇಡ, ಈಗ ಬೇಡ.
ಕೌಂಟಿಂಗ್ಗೆ ಅದೇ ಲೆಕ್ಕ. ಕೌಂಟಿಂಗ್ಗೆ
ಹಾ, ಕೌಂಟು
ಇಲ್ಲ ಇಲ್ಲ ಇಲ್ಲ, ಈ ತಗೊಳಲ್ಲ. ನಿಮ್ಗೆ ನೋಡ್ಲಿಕ್ಕೋಸ್ಕರ ಹಾಕಿರೋದು ಇದು, ಇದ್ರಲ್ಲೇ ಇರುತ್ತೆ.
ಕೌಂಟಿಂಗ್ ಇಲ್ಲೇ ಇರುತ್ತೆ. ಹಾಂ, ಓಕೆ ಓಕೆ,
ನಿಮ್ಗೆ ನೋಡ್ಲಿಕ್ಕೋಸ್ಕರ ಹಾಕಿದ್ದಾರೆ, ಈ ಹೊಸ ಮಿಷಿನ್ ಹಾಕಿದ್ದಾರೆ.
ಕರೆಕ್ಟ್.
ಆಮೇಲೆ ಈಗ ಏನ್ ನೋಡಿದ್ರಲ್ಲ, ನೀವು ನೋಡ್ಕೊಂಡಿದ್ದೀರಾ, ನೀವು 4 ಜನ ಕೇಳ್ಬೇಕು. ಯಾಕೆಂದ್ರೆ ಊರಲ್ಲಿ ಎಲ್ಲರೂ ಬಂದಿರಲ್ಲ ಇವತ್ತು.
Okay okay
ಈಗ ಇದೆ ಅಂತ ಹೇಳ್ಬಿಟ್ಟು ಹೇಳ್ಬೇಕು 4 ಜನಕ್ಕೆ. ಓಕೆ, ನೆಕ್ಸ್ಟ್ ಕೊಡಿ ಮಂಜು,
ಹ್ಞೂ.
ನೆಕ್ಸ್ಟು ಇನ್ನೊಬ್ರು ಬನ್ನಿ, ನೀವು ಹೋಗಿ.
ನೆಕ್ಸ್ಟ್ ಒಬ್ರು ಬನ್ನಿ, ನೋಡ್ಕೊಳ್ಳಿ, ಯಾವ್ದಾರು ಒಂದು ಗುರುತು ನೋಡ್ಕೊಂಡು ಹಾಕಿ. ಎಸ್ ಬಿಡಿ ಸಾಕು. ನೋಡಿ ಗುರುತು ನೋಡ್ಕೋಬೇಕು, ಈ ಗುರುತು ಆ ಸಿಂಬಲ್ ಇದೆಯಾ ಅಂದ್ಬಿಟ್ಟು.
ಇಲ್ಲಿ ನೋಡ್ಕೊಂಬ.
ಹಾಂ ಹಾಂ ಇದೆ ಸರ್.
ಅವತ್ತು ಪಕ್ಷದ ಸಿಂಬಲ್.